ಈಗ ಈ ಸಣ್ಣನ ಬಾಯಿಂದ ಏನು ಬರುತ್ತದೆ ಎಂದು ವಿಚಾರಿಸಿ ನೋಡು.
ಲೇ ಗೌಡ, ನಾನು ಚಂಡಲು, ಈ ರೀತಿ ನನ್ನನ್ನು ಕಟ್ಟಿ ಹಾಕಿದೆಯಲ್ಲ, ನೀನು ಚಂಡ.
ಕತ್ತೆ ಮಾತಾಡ್ತೀಯ?
ಲೇ ಕುತ್ತೆ, ಲೇ ಕುತ್ತೆ,
ಕಿರುಚಬೇಡ. ನೀ ಕಿರುಚಿದರು ಹಾಗೆಯೇ ಕೈ ಬಿಡುವವನಲ್ಲ ಈ ಕೆಂಪೇಗೌಡ. ನನಗೆ ನಿನ್ನ ಮನೆಯನ್ನು ಬರೆದು ಕೊಟ್ಟಿದ್ದೇನೆಂದು ಸಹಿ ಮಾಡಿದರೆ ಸರಿ, ಇಲ್ಲದಿದ್ದರೆ
ಏನು ಮಾಡ್ತೀಯ?
ಚಾಟಿ ಏಟಿನಿಂದ ಬಾಸುಂಡೆ ಬರೋ ತನಕ ಹೊಡೆಯಬೇಕಾದಿತ್ತು. ಜೋಕೆ.
ಲೇ ಗೌಡ, ಚಾಟಿ ಏಟು ಅಷ್ಟೇ ಏಕು, ಕಡಿ ಏಟು ಕೊಟ್ಟರು ಸಹಿತ ಸತ್ಯಮೇವ ಜಯತೆ ಎಂದು ಹೋರಾಡುತ್ತೇನೆ ವಿನಃ ಇಂಥ ಮೋಸ ಆಟದ ಮಾರು ಹೋಗಲಾರ ಈ ಕಲಿಯುಗದ ರಾಮ.
ಸತ್ಯಮೇವ ಜಯತೆ. ಸತ್ಯ ಹರಿಶ್ಚಂದ್ರ ನಿನ್ನಂತೆ ಸತ್ಯಕ್ಕಾಗಿ ಹೋರಾಡಿ ಸ್ಮಶಾನ ಕಾಯಲು ಹೋದ. ನೀನು ಅವನಂತೆ ಸತ್ತು ಸ್ಮಶಾನದ ಮಣ್ಣಾಗದೆ ಸುಮ್ಮನೆ ಸಹಿ ಮಾಡಿ ಬದುಕೋ ಮಗನೇ, ಇಲ್ಲದಿದ್ದರೆ
ಲೇ ಗೌಡ, ಅದು ನಾ ಸತ್ತರು ನನ್ನಿಂದ ಸಾಧ್ಯವಿಲ್ಲಲೇ.
ಲೇ ಗುಂಡ, ಕಾರ್ಯ ಚಾಟಿನ. ಹಾಗಾದರೆ ತಾಳು ಮಗನೇ ಈ ಚಾಟಿಯ ಏಟನ್ನು.
ಲೇ ಗೌಡ, ಇಷ್ಟೇನಾ ನಿನ್ನ ಪೌರುಷ? ಬಡ ರೈತರ ರಕ್ತವನ್ನು ಹೀರಿ ಬದುಕುತ್ತಿರುವ ನಿಮ್ಮ ರಾಕ್ಷಸರ ಹೊಡೆತಕ್ಕೆಂದು ಅಂಜಿ ಅಳುಕುವ ಗಂಡು ನಾನಲ್ಲೇ.
ಲೇ ರಾಮ್ಯ, ಬಡವರ ಪಾಲಿನ ಪರಮಾತ್ಮ ಎನಿಸಿಕೊಂಡ ನನಗೆ ಬಡವರ ರಕ್ತ ಹೀರಿ ಬದುಕುತ್ತಿರುವ ರಾಕ್ಷಸ ಎಂದು ಬಗಳು ಯಾ ಮಗನೇ. ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಆತ್ಮದಲ್ಲಿ ಹೊತ್ತುರಿಯುತ್ತರ ಆತ್ಮಕ್ಕೆ ಶಾಂತಿ ಸಿಗಲಾರದು. ಲೇ ಪುಂಡ, ತೆಗೆದುಕೋ ಮಗನೇ ಈ ಚಾಟಿಯನ್ನು.
ದಣಿ, ಇಷ್ಟು ಅಪ್ಪಣೆ ಕೊಟ್ರೆ ಸಾಕು, ಅವನ ಮೈಯಾನೆ ಚರ್ಮ ಸುಲಿದು ಬಿಡ್ತೀನಿ. ಏ ಮಗನ, ನಡೆಸಿಕೋ ನಿನ್ನ.
ಅಮ್ಮ ಲೇ ಪುಂಡ, ತುತ್ತು ಕೂಳಿಗಾಗಿ ಒಬ್ಬರ ಮನೆ ಮುರಿದು ಇನ್ನೊಬ್ಬರ ಮನೆ ಎತ್ತಿ ಹಿಡಿಯುವ ಬಂಡ ಸುಳಿ ಮಗನೇ, ನನ್ನನ್ನು ಈ ರೀತಿ ಕಟ್ಟಿ ಹಾಕಿದ್ದೀಯಲ್ಲ, ನಿನಗೆ ಇಷ್ಟು ಧೈರ್ಯ ಇರಬೇಕಾದರೆ ನಿಮ್ಮಂತ ರಾಕ್ಷಸರನ್ನು ಭೂಲೋಕದಿಂದ ಯಮಲೋಕಕ್ಕೆ ಕಳಿಸುವ ನನಗೆಷ್ಟು ಧೈರ್ಯವಿರಬೇಕು. ಅಷ್ಟೇ ಅಲ್ಲ, ಇನ್ನು ನನ್ನ ಸೂರತನವನ್ನು ನೋಡಲೇಬೇಕೆಂಬ ಆಸೆ ನಿಮ್ಮಲ್ಲಿದ್ದರೆ ಈ ಕಟ್ಟಿದ ಕಟ್ಟನ್ನು ಬಿಚ್ಚಿ ನೋಡು, ಆಗ ಗೊತ್ತಾಗುತ್ತದೆ ನಾನ್ಯಾರೆಂಬುದು.
ಲೇ ಛೇ, ಸಹಿಸಲಾರೆ ಪುಂಡ, ಇವನ ಬಾಯಿಯಿಂದ ಬರುವ ಅವಾಚ್ಯ ಶಬ್ದಗಳನ್ನು ಕೇಳಿ ತಾರ್ಲಿ ಆ ಚಾಟಿನ. ಲೇ ರಾಮ್ಯ, ಎಣಿಸಿಕೊ ಮಗನೇ ನಿನ್ನ ಸಂಬಂಧಿಕರನ್ನು.
ಲೇ ಗೌಡ, ನಿನ್ನಂತೆ ರಣಹೇಡಿಯಾಗಿ ಬಾಳುವುದಕ್ಕಿಂತ ಸಂಗೊಳ್ಳಿ ರಾಯಣ್ಣನಂತೆ ಕ್ರಾಂತಿ ವೀರನಾಗಿ 3 ವರ್ಷ ಬಾಳಿದರೆ ಸಾಕು. ಅಂದು ಸಂಗೊಳ್ಳಿ ರಾಯಣ್ಣ ಭಾರತಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಲ್ಲದೆ ಅವನ ಹೆಸರು ಭಾರತದ ಭೂಪಟದಲ್ಲಿ ಅಚ್ಚಳಿಯದೆ ಅಜರಾಮರವಾಗಿ ಉಳಿದಿದೆ. ಇಂತಹ ಮಣ್ಣಲ್ಲಿ ಹುಟ್ಟಿ ಅಂತವನ ಹೆಸರಿಗೆ ಮಸಿ ಬಳಿ ಕೆಲಸ ಮಾಡುತ್ತಿರುವೆಯಲ್ಲ, ನೀನು ಪರಕೀಯರ ರಕ್ತಕ್ಕೆ ಹುಟ್ಟಿರಬೇಕು.
ಲೇ ರಾಮ್ಯ, ಬಾಯಿ ಬಿಗಿಡಿದು ಮಾತಾಡ್ಲೇ ಮಗನೇ, ಬಾಯಿಗೆ ಬಂದಂತೆ ಮಾತಾಡ್ತೀಯ ಬಂಡರಂಡಿ ಮಗನೇ.
ಕೆಂಪೇಗೌಡ,
ಲೇ ರಾಮ್ಯ, ಲೇ ಪುಂಡ, ಈ ಪುಣ್ಯನ್ನು ಹೀಗೆ ಬಿಡಬಾರದು. ತೆಗೆದುಕೊಂಡು ಬಾರೆ ಕರೆಂಟ್ ತಂತಿಯನ್ನು.
ಆಗಲಿ ದಣಿ.
ಲೇ ಗೌಡ, ನಿನ್ನಂತೆ ರಣ ಏಡಿಯಾಗಿ ಬಾಳುವುದಕ್ಕಿಂತ 100 ವರ್ಷ ಬಾಳಿದರೆ ಸಾಕು. ಲೇ ಗೌಡ, ಲೇ ಗೌಡ, ನೀನು ಗಂಡಸೇ ಆಗಿದ್ದರೆ, ನಿಜವಾಗಿ ನಿಮ್ಮ ಅಪ್ಪನ ಮಗನ ನೀನಾಗಿದ್ದರೆ ಈ ನನಗೆ ಕಟ್ಟಿದ ಕಟ್ಟನ್ನು ಬಿಚ್ಚಿ ನೋಡು, ಆಗ ಗೊತ್ತಾಗುತ್ತದೆ ಈ ಸಿಂಧೂರ ಲಕ್ಷ್ಮಣ ತಮ್ಮನ ಆರ್ಭಟವನ್ನ.
ಲೇ ರಾಮ್ಯ, ನಿನ್ನನ್ನು ಹೊತ್ತು ತಂದದ್ದು ನಿನ್ನಂತ ಹೇಡಿಯ ಕಿಡಿ ಕೇಳಲಿಕ್ಕಲ್ಲ. ನಿನ್ನನ್ನು ಸದ್ದಿಲ್ಲದೆ ಸಮಾಧಿ ಮಾಡಿ ನನ್ನ ಆತ್ಮದಲ್ಲಿ ಹೊಚ್ಚಿ ಉರಿಯುತ್ತಿರುವ ಆತ್ಮದ ಬೆಂಕಿಗೆ ಶಾಂತಿ ನೀಡುತ್ತೇನೆ.
ನೋಡು ರಾಮ್ಯ, ಸುಮ್ಮನೆ ನನಗೆ ಮನೆ ಬರೆದು ಕೊಟ್ಟಿದ್ದೇನೆಂದು ಸಹಿ ಮಾಡಿಬಿಡು, ಇಲ್ಲದಿದ್ದರೆ.
ಲೇ ಗೌಡ, ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಸಹಿ ಮಾತ್ರ ಮಾಡಲಾರೆ. ಈಗ ನೀನು ಕರೆಂಟ್ ಶಾಕ್ ಕೊಟ್ಟು ನನ್ನನ್ನು ಸಾಯಿಸಬಹುದು, ಆದರೆ ಜಂಗಿ ಕುಸ್ತಿಯಲ್ಲಿ ಜಯಶಾಲಿಯಾಗಿ ಬಂದ ನನ್ನ ತಮ್ಮ ನಿನ್ನನ್ನು ದುರ್ಗಮ್ಮನಿಗೆ ಬಿಟ್ಟ ಹರಗೆಯ ಕೋಣದಂತೆ ಓಡಾಡಿಸಿ ಕಡಿದು ನಿನ್ನ ರುಂಡವನ್ನು ಮುಂಡದಿಂದ ಬೇರ್ಪಡಿಸಿ ನಿನ್ನ ಮುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕುತ್ತಾನೆ. ಎತ್ತರ
ಎಚ್ಚರ ಪುಂಡ, ನನಗೆ ಎಚ್ಚರ ಹೇಳುವ ಈ ಹೊತ್ತು ಮಗ ತಮ್ಮನಾದ ಆ ಲಕ್ಷ್ಮಿಯರನ್ನು ಹೊತ್ತು ತಂದು ಶ್ಯಾಮವ್ವಗೆ ಹರಕೆ ಬಿಟ್ಟ ಕೋಣದಂತೆ ಕಡಿದು ಹಾಕಿ ಬಾ. ಆಕೆಯನ್ನು ಮದುವೆಯಾಗಲು ಹಾರಿ ಬಂದ ಪಕ್ಕ ಬಲಿತಾಕಿಯನ್ನು ಹೊತ್ತುಕೊಂಡು ಬಾ.
ಆಗಲಿ ದಣಿ, ಆಗಲಿ ದಣಿ,
ಲೇ ಗೌಡ, ಅದೇ ಮೆಟ್ಟಿನಿಂದ ಹೊಟ್ಟೆಯ ಮೇಲೆ ಏಟು ಕೊಟ್ಟು ಕೋಟಿ ಗಂಟೆಲೆ ಗಳಿಸಿಟ್ಟ ನಿನ್ನ ನೋಟುಗಳಿಗೆ ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ನಿನ್ನನ್ನು ಭಸ್ಮ ಮಾಡಲಿಕ್ಕೆ ಬದ್ಧವಾಗಿ ನಿಂತಿದೆ ನನ್ನ ತಮ್ಮನೆಂಬ ಕೋಣ.
ಕುಂಟ ಕೋಣ ಮೂಕ ಜಾಣ ಎಂಬಂತೆ ಸಿದ್ಧವಾಗಿದೆ ಈ ಕರೆಂಟ್ ಎಂಬ ಆಯುಧ. ಸಹಿಸುಕ ಮಗಳೇ ಈ ಶಾಖದ ಶೋಕವನ್ನು.
ಲೇ ಗೌಡ, ನೀನು ಹೇಳಿದ ಹಾಗೆ ಕೇಳಲಿಕ್ಕೆ ನಾನೇನು ನಿನ್ನಂತೆ ರಣಹೇಡಿಯ ರಕ್ತಕ್ಕೆ ಹುಟ್ಟಿಲ್ಲಲಿ. ಗಡಿನಾಡ ಗಂಡು ಗಲಿ ಎಂದೆನಿಸಿಕೊಂಡಿರುವ ಶೂರ ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವರ ಒಡಲಲ್ಲಿ ಜನಿಸಿದ ನಾವು ನಿನ್ನ ಜೀವ ಹಿಂಡದೇ ಬಿಡಲಾರೆವು. ಈಗ ನೀನು ಮೋಸತನದಿಂದ ನನ್ನನ್ನು ಜೀವ ತೆಗೆಯಬಹುದು, ಆದರೆ ಜಂಗಿ ಕುಸ್ತಿಯಲ್ಲಿ ಜಯಶಾಲಿಯಾಗಿ ಬಂದ ನನ್ನ ತಮ್ಮ ನಿನ್ನ ಸೊಂಡ ತೆಗೆಯದೇ ಬಿಡಲಾರ.
ಎಚ್ಚರ ಲೇ ಪುಂಡ, ನನಗೆ ಎಚ್ಚರ ಹೇಳುವ ಈ ಹೊತ್ತ ಸುಳೆ ಮಗ ತಮ್ಮನಾದ ಆ ಹುಂಬ ಲಕ್ಷ್ಮಿಯನನ್ನು ಶ್ಯಾಮವ್ವಗೆ ಬಿಟ್ಟ ಹರಕೆ ಕೋಣದಂತೆ ಕಡಿದು ಹಾಕಿ ಬಾ. ಅವನನ್ನು ಮದುವೆ ಆಗಲು ಹಾರಿ ಬಂದ ಪಕ್ಕ ಬಲಿತ ಹಕ್ಕಿಯನ್ನು ಹೊತ್ತುಕೊಂಡು ಬಾ.
ಆಗಲಿ ದಣಿ.
ಲೇ ಪುಂಡ, ಒಬ್ಬರ ಹಣಕ್ಕಾಗಿ ಮತ್ತೊಬ್ಬರನ್ನು ಹೆಣ ಮಾಡಿ ಹೇಸಿಗೆ ತಿಂದು ಬದುಕುವ ಹಂದಿ ನನ್ನ ಮಗನೇ, ಆ ಕೆಟ್ಟ ಕೃತ್ಯ ನನ್ನ ಕಾಣಿಗೆ ಮೊದಲು ನನ್ನನ್ನು ಇಲ್ಲಿಯೇ ಮುಗಿಸಿ ಹೋಗಲಿ.
ರಾಮಣ್ಣ, ಮೊದಲು ನಿನ್ ಕತಿ ಮುಗಿಸ್ಬಿಟ್ಟು ಅಂದ್ರ ಬೆಳಕನ ಮಟ್ಟಿಗೆ ನಾಟಕನ ಹೆಂಗ್ ಮುಂದುವರ್ಸಪ್ಪ ನಾವ?
ಲೇ ತ್ರಿಶೆಟ್ಟಿ, ಅಂತಹ ಆಸೆ ನಿನ್ನಲ್ಲಿದ್ದರೆ ನಿನ್ನ ಮಗಳಾದ ಚೆಲುವೆ ಚಂದ್ರಿಯನ್ನು ತಂದು ಈ ಗೌಡನಿಗೆ ಹಾಕಲಿ.
ಛೇ ಛೇ ಛೇ, ಕೇಳಲಾರೆ ಗೌಡ್ರಿ, ಈ ಬಿಕಾರಿ ಬಾಯಿಂದ ಬರುವ ಬೀರು ನುಡಿಗಳನ್ನು.
ಗೌಡ್ರೆ, ಈ ಹಕ್ಕಿಯನ್ನು ತಂದಂತಾಯ್ತು. ಇನ್ನು ಮುಂದೆ ದಕ್ಕಿಸಿಕೊಳ್ಳುವುದು ನಿಮ್ಮ ಕರ್ತವ್ಯ.
ಲೇ ಪುಂಡ, ಈ ಗೋದಾವರಿಯ ಕೈ ಹಿಡಿಯುವ ಆ ಹುಂಬ ಸುಳೆ ಮಗ ಲಕ್ಷ್ಮಣನನ್ನು ಕಡೆದು ಬಂದೆಯ?
ದಣಿ, ಈಗಲೇ ಹೋಗಿ ಆ ಕೋಣ ಎಲ್ಲೇ ಇದ್ದರು ಕಡೆದು ಹಾಕಿ ಬರ್ತೀನಿ.
ಲೇ ಗೌಡ, ಮೊದಲು ಆ ಗೋದಾವರಿಯ ಕೈ ಬಿಡು, ಇಲ್ಲದಿದ್ದರೆ ನನ್ನ ತಮ್ಮ ಬಂದು ನಿಮ್ಮನ್ನು ಜೀವ ಸಹಿತ ಬಿಡಲಾರ.
ಲೇ ಗುಂಡ, ಮೊದಲು ಕಬ್ಬಿಣಗಳನ್ನು ತೆಗೆದುಕೊಂಡು ಬಾ, ಇವನ ಕಾಲುಗಳನ್ನು ಮುರಿದು ಹಾಕಿ ಬಿಡೋಣ.
ಲೇ ಪಾಪಿ, ಬಿಡ ನನ್ನ ಕೈನ.
ಗುಂಡ, ಹೊತ್ತು ನೋಡಿ ಹೊಡೆತ ಹಾಕೋ ಎನ್ನುವ ಹಾಗೆ ಶುರುವಾಗಲೇ ನಿನ್ನ ಕಬ್ಬಿಣ ರಾಡದ ಅಭಿಷೇಕ.
ಲಕ್ಷ್ಮಣ,
ಹಾಗಾದ್ರೆ ಮುಗಿಯಿತು ನಿನ್ನ ಶೀಲದ ಕತೆ.
ಏ ಕೆಂಪೇಗೌಡ, ದೇವರಂತಿರುವ ನನ್ನನ್ನು ಹೊತ್ತು ತಂದು ಮನಸ್ಸಿಗೆ ಬಂದಂತೆ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದ ಆ ಮಗನೇ. ಅಷ್ಟೇ ಅಲ್ಲದೆ ನನ್ನ ಮುಂಬೈನ ಮಡದಿ ಆಗಬೇಕೆಂದ್ರು ಗೋದಾವರಿಯ ಶಿಲೆಗೆ ಕಿಚ್ಚು ಹಚ್ಚಲು ಪ್ರಯತ್ನ ಪಟ್ಟೆಯ. ಈಗ ನಿನ್ನನ್ನು ಜೀವಂತ ಉಳಿಸಲಾರೆ. ನನ್ನ ಒಡಲಲ್ಲಿ ಒತ್ತಿರುತ್ತಿರೋ ಜಾಲೆಗಾಗಿ ನೀನೇ ಮೊದಲು ಬಲಿ. ಜೈ ಮಾರ್ತಾಂಡ ಭೈರವ.
ಲಕ್ಷ್ಮಣ,
ಏ ಲಕ್ಷ್ಮ್ಯ, ಮೋಸ ಮಾಡಿದ್ಲೆ ಲಕ್ಷ್ಮ್ಯ, ಮೋಸ ಮಾಡಿದೆ. ಲೇ ಗುಂಡ, ಏನ್ ಕಟ್ಟಲೆ ಕಟ್ಟಿ ಹಾಕ್ಲೇ ಉತ್ಸವ ಮಗನ.
ಲೇ ಕೆಂಪೇಗೌಡ, ಈ ಸಿಂಧೂರ ಹುಲಿಯನ್ನು ಕಟ್ಟಿ ಹಾಕಲು ನಿನ್ನ ಹೆಂಜಲದ ನಾಯಿಗೂ ಸಾಧ್ಯವಿಲ್ಲ, ನಿನ್ನ ಹೆತ್ತ ತಂದೆಗೂ ಸಾಧ್ಯವಿಲ್ಲ. ಲೇ ಗೌಡನ ಹಸಿದ ಅನ್ನ ತಿಂದು ಬದುಕು ಹಂದಿ, ಹಣದಾಸೆಗಾಗಿ ಹರಿಯದ ಅಕ್ಕ ತಂಗಿಯರು ತಂದೆ ಹಾಕಿದಲ್ಲ ಈ ಗೌಡನಿಗೆ ನೀನೊಬ್ಬ ಗಂಡಸ. ಯಾಕೆ ಹುಟ್ಟಿದಿಲ್ಲ ಭೂಮಿ ಮ್ಯಾಗ? ಯಾವ ತಪ್ಪು ಮಾಡ್ದ ನನ್ನನ್ನು ಹೊತ್ತು ತಂದು ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದು ನೋಡಿದರೆ ನಿನ್ನನ್ನು ಹಾಗೇ ಬಿಡುವುದಿಲ್ಲ. ಕೊಬ್ಬಿದ ನಿನ್ನ ದೇಹವನ್ನು ಭಾಗ ಮಾಡಿ ಹೊರ ಸೂಸುವ ಬಿಸಿ ರಕ್ತವನ್ನು ಘಟಘಟನೆ ಕುಡಿದು ನಿನ್ನ ರುಂಡವನ್ನು ಮುಂಡದಿಂದ ಚೆಂಡಾಡಿ ಚರಂಡಿಗೆ ಚಲ್ಲದೇ ಬಿಡಲಾರೆ. ಜೈ ಪರಶುರಾಮ.
ಲಕ್ಷ್ಮಣ, ಬೇಡಪ್ಪ ಬೇಡ.
ಹೌದಣ್ಣ, ನಿನಗೆ ಮಾಡಿದ ಮೋಸದ ಸೇಡಿನ ಪ್ರತಿಕಾರದ ಫಲವಾಗಿ ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಹುಟ್ಟಿ ಬಂದ ಗಂಡುಗಲಿ ಇನ್ನು ಯಾರ್ಯಾರ ರಕ್ತ ಇರುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಗೌಡ, ರೈತ ಸಂಘದ ಚುನಾವಣೆ ಸ್ಪರ್ಧೆಯ ಸೇಡಿನ ಕಿಡಿಗಾಗಿ ನಮ್ಮ ಕಬ್ಬಿಣ ಪಡಕ್ಕೆ ಬೆಂಕಿ ಇಟ್ಟಿ ನಂತರ ನನ್ನನ್ನು ಹೊತ್ತು ತಂದು ಸಿಕ್ಕ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದೆ. ಈಗ ನಿನ್ನನ್ನು ಜೀವಂತ ಉಳಿಸಲಾರೆ.
ಲಕ್ಷ್ಮಣ ಬೇಡಪ್ಪ, ಬಿಟ್ಟು ಬಿಡು ಅವನನ್ನು. ನಿನ್ನೆನೆ ನಂಬಿ ಬಂದಿರುವ ಈ ಕಾವೇರಿ ಗೋದಾವರಿಯನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ನೀನು ಜೈಲಿಗೆ ಹೋಗ್ಬೇಡ.
ಇಲ್ಲ ಅತ್ತಿಗೆ, ಇವನ ಜೀವ ತೆಗೆದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಹೇಳವ್ವ, ಯಾವ ರೀತಿ ತುಂಡು ಮಾಡಿ ಹಾಕಲಿ ಇವನನ್ನು? ನಮ್ಮ ಕಬ್ಬಿಣ ಪಡಕ್ಕೆ ಬೆಂಕಿ ಇಟ್ಟ ಚಾಂಡಲ್ನ ಚಂಡು ತುಂಡು ಮಾಡಿ ಹಾಕಲಿ, ಇಲ್ಲ ನಿನ್ನ ಮೇಲೆ ಕಣ್ಣಿಟ್ಟ ಇವನ ಕೆಟ್ಟ ಕಣ್ಣುಗಳನ್ನು ಕತ್ತರಿಸಿ ಹಾಕಲಿ, ಇಲ್ಲ ಯಾವ ತಪ್ಪು ಮಾಡ್ದ ನನ್ನನ್ನು ಹೊತ್ತು ತಂದು ಸಿಕ್ಕ ಸಿಕ್ಕಂತ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿದವನ ಕಾಲುಗಳನ್ನು ತುಂಡು ತುಂಡು ಮಾಡಿ ಹಾಕಲಿ. ಹೇಳವ್ವ, ಏನು ಮಾಡಲಿ ಇವನನ್ನು?
ಲಕ್ಷ್ಮಣ ನಿಲ್ಲು, ಇದೊಂದು ಸಾರಿ ಪ್ರಾಣ ಭಿಕ್ಷೆ ಕೊಡುವವನಿಗೆ ಇನ್ನು ಮೇಲಾದರೂ ತಿಳಿದುಕೊಂಡು ಬದುಕಲಿ.
ಹೌದಪ್ಪ, ಇದೊಂದು ಸಾರಿ ಹಿರಿಯರು ಹೇಳಿದ ಮಾತಿಗೆ ಮನ್ನಣೆ ಕೊಟ್ಟು ಬಿಟ್ಟು ಬಿಡು. ನೋಡು ನಡಿ, ನನಗೆ ಯಾಕೋ ತುಂಬಾ ಭಯವಾಗ್ತಿದೆ. ಮೊದಲು ಆಂಬ್ಯುಲೆನ್ಸ್ಗೆ ಫೋನ್ ಮಾಡು, ಹೋಗೋಣ.